ಇನ್ನು ದರ್ಶನ್ ಅವರ ಭೇಟಿಗೆ ಅವರ ಅಕ್ಕನ ಮಗ ಚಂದ್ರಕುಮಾರ್ ಅವರು ಕೂಡ ಆಗಮಿಸಿದ್ರು ಇವತ್ತು. ದರ್ಶನ್ಗೆ ಈ ಸಂದರ್ಭದಲ್ಲಿ ಹಲವು ಹಣ್ಣುಗಳನ್ನೆಲ್ಲ ಕೊಟ್ಟಿದ್ದಾರೆ. ಆ್ಯಪಲ್ಲು, ಆರೆಂಜು, ದ್ರಾಕ್ಷಿ, ಬಾಳೆಹಣ್ಣು ತಂದು ಕೊಟ್ಟಿದ್ದಾರೆ ದರ್ಶನ್ಗೆ ಅಕ್ಕನ ಮಗ. ಅಕ್ಕನ ಮಗನ ಹೆಸರು ಚಂದ್ರಕುಮಾರ್ ಅಂತ ಹೇಳಿ. ಇದೇ ಸಂದರ್ಭದಲ್ಲಿ ದರ್ಶನ್ ಅವರ ಬಾಲ್ಯದ ಸ್ನೇಹಿತ ಶಿವಕುಮಾರ್ ಅಂತ ಅವರು ಬಂದಿದ್ರು. ಅಕ್ಕನ ಮಗ ಚಂದ್ರಕುಮಾರ್ ಜೊತೆಗೆ ಶಿವಕುಮಾರ್ ಕೂಡ ಬಂದಿದ್ರು. ಶಿವಕುಮಾರ್ ಈ ರಾಜ ಮಾರ್ತಾಂಡ ಅಂತ ಒಂದು ಸಿನಿಮಾ ಬಂತಲ್ಲ, ಆ ಸಿನಿಮಾದ ನಿರ್ಮಾಪಕ ಕೂಡ ಹೌದು. ಜೈಲಿನಲ್ಲಿ ದರ್ಶನ್ ಅವರನ್ನ ಭೇಟಿ ಮಾಡ್ತಾರೆ ಸ್ನೇಹಿತ ಅಂತಲೂ ಕೂಡ ಗೊತ್ತಾಗ್ತಾ ಇದೆ. ನೋಡಿ, ದರ್ಶನ್ ಅವ್ರಿಗೆ ತೆಗೆದುಕೊಂಡು ಹೋಗ್ಲಾಗ್ತಾ ಇರುವಂತ ಕೆಜಿಗಟ್ಟಲೆ ಹಣ್ಣುಗಳನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಆಮೇಲೆ ನಟ ಧನ್ವೀರ್ ಕೂಡ ಆಗಮಿಸಿದ್ರು. ಮೊನ್ನೆನೂ ಬಂದಿದ್ರು, ಬಟ್ ಮೊನ್ನೆ ಭೇಟಿಗೆ ಅವಕಾಶ ಸಿಕ್ಕಿತ್ತೋ ಇಲ್ವೋ ಅದು ಅಸ್ಪಷ್ಟ. ಮೊದಲಿಗೆ ಸಿಕ್ಕಿಲ್ಲ ಅಂತ ಹೇಳಲಾಗ್ತಾ ಇತ್ತು. ಬಟ್ ಧನ್ವೀರ್ ಅವ್ರು ಇಲ್ಲ ಇಲ್ಲ ನಾನು ಭೇಟಿ ಆದೆ ಅಂತ ಆ ನಂತರ ಅಲ್ಲಿ ಹೇಳ್ಕೊಂಡು ಹೋಗಿದ್ರು. ಇವತ್ತು ಕೂಡ ಮತ್ತೆ ಧನ್ವೀರ್ ಬಂದು ಭೇಟಿಯಾಗಿದ್ದಾರೆ. ಸೊ ಎರಡನೇ ಬಾರಿಗೆ ಹೀಗೆ ಬಂದು ಭೇಟಿ ಮಾಡಿರೋದು ಧನ್ವೀರ್. ಇನ್ನೊಂದು ಕಡೆ ದರ್ಶನ್ ಅವರ ಕುಟುಂಬಸ್ಥರು ಜೊತೆ ಕೆಲ ಸ್ನೇಹಿತರು ಹೀಗೆ ಕೆಜಿಗಟ್ಟಲೆ ಹಣ್ಣನ್ನು ದರ್ಶನ್ ಅವರಿಗೆ ಕೊಡುವಂಥ ನಿಟ್ಟಿನಲ್ಲಿ ಜೈಲಿನ ಒಳಗೆ ತೆಗೆದುಕೊಂಡು ಹೋಗ್ತಾ ಇರೋದನ್ನ ನೋಡ್ತಾ ಇದ್ದೀವಿ.